ಮಹೇಶ್, ರಾಜ್ಯದಲ್ಲಿ ಮತ್ತೆ ನಂದಿನಿ ವರ್ಸಸ್ ಅಮುಲ್ ವಿಚಾರ ಸದ್ದು ಮಾಡ್ತಾ ಇದೆ. ಈ ಹಿಂದೆ ಸೇವ್ ನಂದಿನಿ ಅಂತ ಕ್ಯಾಂಪೇನ್ ಮಾಡಿದ್ದಂತಹ ಕಾಂಗ್ರೆಸ್ನ ನಾಯಕರು ಈಗ ಸೈಲೆಂಟ್ ಆಗಿದ್ದಾರೆ.
ಎಸ್ ಪ್ರಭು, ಈಗಾಗಲೇ ನೋಡೋದು ಕಳೆದ ಎರಡು ಸಾವಿರದ ಇಪ್ಪತ್ತೆರಡು ಸಮಯದಲ್ಲಿ ಏನೋ ಒಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿಲ್ಲ, ವಿಪಕ್ಷದಲ್ಲಿತ್ತು. ಆಗ ಬಿ ಜೆ ಪಿ ಅಧಿಕಾರದಿದ್ದಾಗ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಸರ್ಕಾರ ಒಂದು ರೀತಿಯಲ್ಲಿ ಏನು ನಂದಿನಿ ಪ್ರಾಡಕ್ಟ್ ಅಂದರೆ ಕೆ ಎಮ್ ಎಫ್ ಪ್ರಾಡಕ್ಟ್ ಬಗ್ಗೆ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದ ಕಾಳಜಿ ವಹಿಸಿತ್ತು. ಏನು ಆಗ ಒಂದು ಸಭೆ ನಡೆಯುತ್ತೆ, ಸಭೆಯಲ್ಲಿ ಏನೊಂದು ಅಮಿತ್ ಶಾ, ಗೃಹ ಸಚಿವರಾದ ಅಮಿತ್ ಶಾ ಅವರು ಒಂದು ಹೇಳಿಕೆ ಕೊಡ್ತಾರೆ, ಕರ್ನಾಟಕ ರಾಜ್ಯದಲ್ಲಿ ಏನೊಂದು ಅಮೂಲ್ ಉತ್ಪಾದನೆಗಳು ಮಾರಾಟವಾಗಬೇಕು ಅಂತ ಕೂಡ ಒಂದು ಹೇಳಿಕೆ ಕೊಟ್ಟಾಗ ಎಲ್ಲೊಂದು ಕಡೆ ಕಾಂಗ್ರೆಸ್ ಸರ್ಕಾರ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿತ್ತು. ಅಂದರೆ ಏನು ನಂದಿನಿ ಉಳಿಸಿ, Nandini save, K M F save ಅನ್ನೋ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟ ಮಾಡಿತ್ತು. ಆದರೆ ಇವತ್ತು ಆ ಹೋರಾಟ ಇವತ್ತು ಒಂದು ರೀತಿಯಲ್ಲಿ ರಾಜಕೀಯ ತಂತ್ರಕ್ಕೆ ಬಲಿಯಾಗಿರುವಂಥದ್ದು ಮೇಲ್ನೋಟಕ್ಕೆ ಕಂಡುಬರ್ತಾ ಇರುವಂಥದ್ದು. ಯಾಕಂದರೆ ಈಗ ಕಾಂಗ್ರೆಸ್ ಸರ್ಕಾರ ಅದೇ ಅಧಿಕಾರದಲ್ಲಿದೆ, ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ನಂತರ ಏನೋ ಒಂದು ರೀತಿಯಲ್ಲಿ ಬಿ ಎಮ್ ಆರ್ ಸಿಯಲ್ಲೂ ಕೂಡ ಅವ್ರದೇ ಹ್ಯಾಂಡಲ್, ಅಂದರೆ D C M D C D K Shivakumar ಕೈಯಲ್ಲಿರುವಂಥದ್ದು. ಆದರೆ ಎಲ್ಲೊಂದು ಕಡೆ ಟೆಂಡರ್ ಕರೆದಾಗ ಡಿ ಕೆ ಶಿವಕುಮಾರ್ ಗೊತ್ತಿಲ್ವಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಉದ್ಭವ ಆಗ್ತಿರುವಂಥದ್ದು. ಯಾಕಂದರೆ ಕಳೆದ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೆರಡರಲ್ಲಿ ಏನೋ ಒಂದು ಬಿ ಎಮ್ ಆರ್ ಸಿ ಒಂದು ಟೆಂಡರ್ ಕರೆಯುತ್ತೆ. ಆ ಟೆಂಡರ್ನಲ್ಲಿ ಏನೋ ಒಂದು ಮೆಟ್ರೋ ನಿಲ್ದಾಣಗಳಲ್ಲಿ ಏನೊಂದು ಮಳಿಗೆ ತೆರೆಯೋದಕ್ಕೆ ಅಮೂಲ್ ಆಗಿರ್ಬೋದು ಅಥವಾ ಏನೋ ನಂದಿನಿ ಆಗಿರ್ಬೋದು, ಇತರೆ ಹಾಲು ಉತ್ಪನ್ನ ಮಾರಾಟ ಉತ್ಪನ್ನಗಳ ಕಂಪ್ನಿಗಳು ಒಂದು ರೀತಿಯಲ್ಲಿ ಟೆಂಡರ್ ಭಾಗವಹಿಸ್ಬೋದು ಅಂತಲೂ ಕೂಡ ಕರೆದಿರ್ತಾರೆ. ಆಗ ಟೆಂಡರ್ ಕರೆದಾಗ ಎಲ್ಲೋ ಒಂದು ಕಡೆ ಏನೊಂದು ಟೆಂಡರ್ನ ಬಿಡ್ ಅಮೌಂಟು ಜಾಸ್ತಿ ಆಗಿರೋ ಹಿನ್ನೆಲೆಯಲ್ಲಿ ಕೆ ಎಮ್ ಎಫ್ ಅದರಲ್ಲಿ ಭಾಗವಹಿಸಲ್ಲ, ಕೇವಲ ಅಮೂಲ್ ಕಂಪ್ನಿ ಮಾತ್ರ ಒಂದು ಭಾಗವಹಿಸ್ತದೆ. ಆ ಅಮೂಲ್ ಕಂಪ್ನಿಗೆ ಬೆಂಗಳೂರಿನ ಸುಮಾರು ಇಪ್ಪತ್ತು ಕಡೆ, ಹತ್ತರಿಂದ ಇಪ್ಪತ್ತು ಕಡೆ ಒಂದು ಟೆನ್ ಟೆಂಡರ್ಗೆ ಅವಕಾಶ ಕೊಡ್ತಾರೆ, ಅಂದರೆ ಅಲ್ಲಿ ಮಳಿಗೆಗಳು ಓಪನ್ ಮಾಡೋದಕ್ಕೆ. ಆಗ ಈಗ ಸದ್ಯಕ್ಕೆ ಏನೊಂದು ಅದು ಟೆಂಡರ್ಗಳು ಮಳಿಗೆ ಓಪನ್ ಹಾಕಿದಂಗೆ ಈಗ ಕನ್ನಡಿಗರಾಗಿರ್ಬೋದು ಅಥವಾ ವಿಪಕ್ಷಗಳು ಬಿ ಜೆ ಪಿ ಆಗಿರ್ಬೋದು ಅಥವಾ ಏನೊಂದು ಜೆ ಡಿ ಎಸ್ ಆಗಿರ್ಬೋದು ಒಂದು ರೀತಿಯಲ್ಲಿ ಹೋರಾಟಕ್ಕೆ ಸಿದ್ಧವಾಗಿರುವಂಥದ್ದು. ಪ್ರಮುಖವಾಗಿ ಏನು ಕಾಂಗ್ರೆಸ್ ಸರ್ಕಾರ ಹಿಂದೆ ಸೇವ್ ನಂದಿನಿ ಅಂತ ಹೋರಾಟ ಮಾಡಿದ್ದು ಎಷ್ಟು ಸರಿ ಇದು? ಇವರ ಬಯಲಾಟ ಬಯ ಇದು ಒಂದು ರೀತಿಯಲ್ಲಿ ನಗಪಾಟಕ್ಕೆ ಈಡಾಗಿದೆ, ಇವರ ಮುಖ ಒಂದು ರೀತಿಯಲ್ಲಿ ಮುಖವಾಡ ಕಳಚಿದೆ ಅಂತಲೂ ಕೂಡ ಈಗಾಗಲೇ ಕಾಂಗ್ರೆಸ್ ವಿರುದ್ಧ ಒಂದು ರೀತಿಯಲ್ಲಿ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಒಂದು ರೀತಿ ಹೇಳಿಕೆ ಕೊಡ್ತಾ ಇರೋದು ಒಂದು ಕಡೆ. ಆದರೆ ಮತ್ತೊಂದು ಕಡೆ ಈಗಾಗಲೇ ಮಾಧ್ಯಮದಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಶುರು ಹಾಕಿದಂಗೆ ಏನೋ ಡಿ ಸಿ ಎಂ ಎಚ್ಚೆತ್ಕೊಂಡು ಇವತ್ತು ಏನೋ ಒಂದು K M F M D ಅಥವಾ ಶಿವಸ್ವಾಮಿ ಹಾಗೂ B M R C L M D ಅಂತ ಮಹೇಶ್ವರ ಅವರನ್ನ ಕರೆಸಿ ಒಂದು ರೀತಿಯಲ್ಲಿ ಸಭೆ ನಡೆಸಿ ಇದಕ್ಕೆ ಮೊದಲು ಏನೋ ಒಂದು ಇತ್ಯರ್ಥ ಮಾಡಿ ಅಂತಲೂ ಕೂಡ ಹೇಳಿಕೆ ಕೊಟ್ಟಿರುವಂಥ ಒಂದು ಕಡೆ. ಆದರೆ ಮತ್ತೊಂದು ಕಡೆ ಮಾಧ್ಯಮದ ಪ್ರಶ್ನೆಗೂ ಕೂಡ ಏನು ಈಗಾಗಲೇ ಏನೊಂದು ಅಮೂಲ್ಗೆ ಹತ್ತು ಕಡೆ ನಾವು ಮಳಿಗೆ ತೆರೆಯಲು ಆದ್ಯತೆ ಕೊಟ್ಟಿದ್ದೀವಿ, ಅದರಲ್ಲಿ ಎರಡು ಕಡೆ ಮಾತ್ರ ಕೊಡ್ತೀವಿ, ಇನ್ನು ಉಳಿದಂತೆ ಎಂಟು ಕಡೆ ನಮ್ಮ ನಂದಿನಿ ಹಾಲಿಗೆ ಉತ್ಪನ್ನಗಳ ಮಾರಾಟಕ್ಕೆ ಅವಕಾಶ ಕೊಡ್ತೀವಿ ಅಂತ ಕೂಡ ಹೇಳಿಕೆ ಕೊಟ್ಟಿರುತ್ತದೆ.
ಮಹೇಶ್ ಮಹೇಶ್
ಸದ್ಯ ಇವತ್ತು ಬಿ ಬಿ ಎಂ ಪಿ ಕೇಂದ್ರ ಕಚೇರಿಯಲ್ಲೂ ಕೂಡ ಮಹೇಶ್ವರ ಹಾಗೂ ಶಿವಸ್ವಾಮಿ ನಡುವೆ ಒಂದು ದೊಡ್ಡ ಚರ್ಚೆ ನಡೆಯಿತು. ಚರ್ಚೆಯಲ್ಲೂ ಕೂಡ ಶಿವಸ್ವಾಮಿ ಅಂದರೆ ಕೆ ಎಮ್ ಎಫ್ನ ಅಧ್ಯಕ್ಷರಾದಂಥ ಶಿವಸ್ವಾಮಿ ಅವರು ಕೂಡ ಹೇಳಿಕೆ ಕೊಟ್ಟಿರುವಂಥದ್ದು, ನಾವು ಈಗಾಗಲೇ ಡಿ ಸಿ ಎಂ ಸೂಚನೆ ಬೆನ್ನಲ್ಲೇ ಇಪ್ಪತ್ತು ಕಡೆ ಏನೋ ಒಂದು ಮೆಟ್ರೋ ನಿಲ್ದಾಣಗಳಲ್ಲಿ ಏನು ನಂದಿನಿ ಉತ್ಪನ್ನಗಳ ಮಾರಾಟಕ್ಕೆ ಅವಕಾಶ ಕೊಡ್ತೀವಿ ಅಂತ ಕೂಡ ಹೇಳಿಕೆ ಕೊಟ್ಟಿರುವಂಥದ್ದು. ಅಂದರೆ ಇದು ನಿಜವಾಗ್ಲೂ ಕೂಡ ಎಲ್ಲೊಂದು ಕಡೆ
ಮಹೇಶ್ ಇನ್ ಇನ್ನೊಂದು ವಿಚಾರ ಏನಂತಂದ್ರೆ, ಈಗ ವಿಪಕ್ಷ ಸ್ಥಾನದಲ್ಲಿದ್ದಂಥ ಸಂದರ್ಭದಲ್ಲಿ ಬೇಕಾಗಿದ್ದಂತಹ ಆ ಕ್ಯಾಂಪೇನ್ ಏನು ಮಾಡಿದ್ರು ಆಗ ಬೇಕಿರೋದು, ಬಟ್ ಈಗ ಅಧಿಕಾರದಲ್ಲಿ ಅವರೇ ಇದ್ದಂಥ ಸಂದರ್ಭದಲ್ಲಿ ಈ ನಿಲುವು ಏನು ಅಂತ ಅರ್ಥ ಆಗ್ತಿಲ್ಲ. ಅದರ ಜೊತೆಗೆ ಈ ಮೀಟಿಂಗ್ ಏನು ನಡೆಯುತ್ತೆ, D C M D K Shivakumar ಅವರ ಹೇಳಿಕೆಯ ಬೆನ್ನಲ್ಲೇನೆ ಆ ಮೀಟಿಂಗ್ನಲ್ಲಿ ಯಾವೆಲ್ಲ ವಿಚಾರಗಳು ಚರ್ಚೆಗೆ ಬಂದಿದೆ, ಏನು ಗೊತ್ತಾಗಿದೆ ಅದರಿಂದ ಅಂತ?
ಬಹುಶಃ ಸಂಪರ್ಕ ಕಡಿತ ಆಗಿದೆ. ನಮ್ಮ ಪ್ರತಿನಿಧಿ ಹೇಳ್ತಾ ಇದ್ರಲ್ಲ, ಅಂದರೆ ಹಿಂದೆ ಒಂದ್ಸಲ ಕಾಂಗ್ರೆಸ್ ವಿಪಕ್ಷದಲ್ಲಿದ್ದಂಥ ಸಂದರ್ಭದಲ್ಲಿ, ಅಂದರೆ ಆಗ ಅಧಿಕಾರದಲ್ಲಿದ್ದಿದ್ದು ಬಿ ಜೆ ಪಿ ಸರ್ಕಾರ. ಸೊ ಆಗ ಅಮಿತ್ ಶಾ ಅವ್ರು ಕೊಟ್ಟಂಥ ಒಂದು ವಿಚಾರ ಏನಂತಂದರೆ, ಈ ಅಮೂಲ್ ಪ್ರಾಡಕ್ಟ್ಗಳು ಕರ್ನಾಟಕದಲ್ಲೂ ಕೂಡ ಮಾರಾಟ ಆಗಬೇಕು. ಆಗ ವಿಪಕ್ಷದಲ್ಲಿ, ವಿರೋಧ ಪಕ್ಷದಲ್ಲಿದ್ದಂಥ ಸ್ಥಾನದಲ್ಲಿ ಆಗ ಕಾಂಗ್ರೆಸ್ನ ನಾಯಕರು ಈ ವಿಚಾರವಾಗಿ ಧ್ವನಿ ಎತ್ತಿರ್ತಾರೆ. ಬಟ್ ಈಗ ತಮ್ಮದೇ ಸರ್ಕಾರ ಅಧಿಕಾರದಲ್ಲಿದೆ, ಕಾಂಗ್ರೆಸ್ನ ನಾಯಕರು ಅವಾಗ once upon a time save Nandini ಅಂತ ಮಾಡಿದಂಥ ಕ್ಯಾಂಪೇನ್ ಏನಿದೆ, ಬಟ್ ಈಗ ಈ ನಿರ್ಧಾರ ಏನು ತೆಗೆದುಕೊಂಡಿದ್ದಾರೆ, ಇದಕ್ಕೆ ವ್ಯಾಪಕವಾದಂಥ ವಿರೋಧ ವ್ಯಕ್ತವಾಗ್ತಾ ಇದೆ. ಆಮೇಲೆ ಹಿಂದೆ ಈ ಮೈಸೂರು ಸ್ಯಾಂಡಲ್ ವಿಚಾರವಾಗಿಯೂ ಕೂಡ ಇದೇ ಥರದಾದಂಥ ಆಕ್ರೋಶಗಳು ಹೊರಹಾಕುವಂಥ ಕೆಲಸ ಕೂಡ ಅನೇಕ ಕನ್ನಡ ಪರ ಸಂಘಟನೆಗಳು ಮಾಡಿದ್ವು.